ರಾಜ್ಯ BJP ಯಲ್ಲಿ ಮುಗಿತಾ ಇಲ್ಲ ವಿಜಯೇಂದ್ರ yatnal ನಡುವಿನ ವಾಕ್ ಸಮರ. belagavi ಯಲ್ಲಿ ಮತ್ತೆ ಅಬ್ಬರಿಸಿದ್ದಾರೆ ಶಾಸಕ ಬಸವನಗೌಡ ಪಾಟೀಲ್ yatnal. belagavi ಯಲ್ಲಿ ಇವತ್ತು ಕೂಡ ಬಹಿರಂಗ ಒಂದು ಸಮಾವೇಶ ನಡೀತು. ಅಲ್ಲಿ ಭಿನ್ನರ ಬಣದವರಿದ್ದರು. ಮತ್ತೆ ಗುಡುಗಿದ್ದಾರೆ yatnal ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ. ಅಧ್ಯಕ್ಷ ಸಿಎಂ ಮಾಡಲು ನಾವು ಹೋರಾಟ ಮಾಡ್ತಿಲ್ಲ, ರೈತರ ಸನಾತನ ಹಿಂದೂ ಧರ್ಮಕ್ಕಾಗಿ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಯಾರೊಂದಿಗೂ ಒಳ ಒಪ್ಪಂದ ಮಾಡಿಕೊಂಡಿಲ್ಲ, ಬೇರೆಯವ್ರ ಥರ ಇನ್ನಿಲ್ಲದ ಚಿತ್ರಹಿಂಸೆಯನ್ನ ನನಗೆ ನೀಡ್ತಾ ಇದ್ದಾರೆ. ಮಂತ್ರಿಗಿರಿಗಾಗಿ ನಾನು ಯಾರ ಬಳಿ ಹೋಗಿಲ್ಲ, ಯಾರು ಕೈಕಾಲು ಹಿಡಿದಿಲ್ಲ, ಯಾರಿಗೂ ಕೂಡ ನಾನು ಸೆಲ್ಯೂಟ್ ಹೊಡೆದಿಲ್ಲ. ನನ್ನ Ramesh Jarkiholi ಮೇಲೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಬಗ್ಗಿಲ್ಲ ನಾವು. Ramesh Jarkiholi ಬಂದರು ಅಂತ ನಮ್ಮ ಸರ್ಕಾರ ಬಂತು ಆಪರೇಷನ್ನಿಂದ, ನಮಗೂ ಎಲ್ಲ ಗೊತ್ತಿದೆ ಅಂತ ಪರೋಕ್ಷವಾಗಿ ವಿಜಯೇಂದ್ರಗೆ ಟಾಂಟ್ ಕೊಟ್ಟಿದ್ದಾರೆ yatnal.
ನಾವು Ramesh Jarkiholi ಯಾವ ಮಕ್ಕಳಿಗೂ ಅಂಜುವುದಿಲ್ಲ. ನಾವು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಲೀಡರ್ ಆಗಿವಿ. ನಮ್ಮಪ್ಪ ಮುತ್ಯ ಏನೋ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಇದ್ರ ಅಥವಾ MLA ಆದವರಲ್ಲ. ನಾವು ಒಂದು ಸಣ್ಣ ಹಳ್ಳಿದಿಂದ ಬಂದವರು, ಒಂದು ಮಡ್ಡಿ ಮಡ್ಡಿ ಜಮೀನು ನಮ್ದು yatnal. ಅವ್ರ ತಂದೆ ತಾಯಿ Ramesh Jarkiholi ಅವರು, ಅವ್ರ ತಂದೆ ತಾಯಿನೂ ಭಾಳ ಕಷ್ಟದಿಂದ ಜೀವನ ಮಾಡಿದವ್ರು. ಇಲ್ಲಿ ಕೂತವ್ರು ಯಾರು ಅವರು ಎಲ್ಲ ನಮ್ಮ GM Siddeshwara ತಂದೆಯವರಾದರೂ ನನ್ನ ಜೊತೆ MP ಇದ್ದರು, ನಾ ಮಂತ್ರಿ ಇದ್ದಾಗ. ದೇವರಿದ್ದಂಗೆ ಮನುಷ್ಯ. ಈ BJPಗೆ ಕಾರ್ ಇಲ್ಲಾರ್ದ ಕಾರ್ ಕೊಟ್ಟಂಥವ್ರು, ಫೈನಾನ್ಸ್ ಮಾಡೋದಂಥವ್ರು. ಅಲ್ಲಿ ಬಂಗಾರಪ್ಪರ ಮಗ ಅದಾರ. ಹಿಂದುಳಿದ ಸಮಾಜ ಸಲುವಾಗಿ ಬಂಗಾರಪ್ಪನವ್ರ ಕೊಡುಗೆ ಇಡೀ ರಾಜ್ಯದಲ್ಲಿ ಹೋದ ಜನ ಖುಷಿ ಪಡ್ತಾರೆ. ಅಲ್ಲಿ BV ನಾಯಕರದಾರ ಅಂತ ದೇವ್ರಂಥ ಮನುಷ್ಯರಿಗೆ ಈ ಸಲ ರಾಯಚೂರು ಟಿಕೆಟ್ ಕೊಟ್ಟಿದ್ರು 2-3 ಲಕ್ಷ ಲೀಡ್ಲಿ ಬರ್ತಿದ್ರು. ಅವ್ರ ಕುತ್ತಿಗೆ ಕೊಯ್ದ್ರಿ. ಸುಮ್ಮನೆ ಎಲ್ಲ ಅಡ್ಜಸ್ಟ್ ಮಾಡಿ ಇಂಥ ಒಳ್ಳೆಯ ನಾಯಕರಿಗೆ ಚಂದ್ರಪ್ಪಣ್ಣ ಅವ್ರು ಇಡೀ ಚಿತ್ರದುರ್ಗದಲ್ಲಿ ಸತತ ಆರಿಸ್ಬಿಡುವಂಥ ಒಬ್ಬ ಬೋಯಿ ಸಮಾಜದ, ದಲಿತ ಸಮಾಜದ ಒಬ್ಬ ಶಾಸಕರು. ನನ್ನ ಜೊತೆಗೇನೆ ಅವ್ರು MLA ಇದ್ರು, ನಮ್ಮ ಕಮಿಟಿ ಚೇರ್ಮನ್ ಇದ್ರು. ನಮ್ಮ ಸರ್ಕಾರ ಬರಲಿ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಲತ್ತೇಳಿ ಈ Ramesh Jarkiholi ಮಾತು ಕೇಳಿ ನಮ್ಮ ಶ್ರೀಮಂತ ಪಾಟೀಲ್ರು, ಮಹೇಶಣ್ಣ ಕುಮಟಳ್ಳಿ ಅವರು, ಇವರೆಲ್ಲರೂ ಪಾರ್ಟಿ ಬಿಟ್ಟು ಬಂದು ಮುಖ್ಯಮಂತ್ರಿ ಮಾಡಿದ್ರಪ್ಪ. ಅಣ್ಣ, ನೀ ಎಲ್ಲಿ ಹಾರಾಡ್ತಿದ್ರಿ, ಯಾರು ಹಾರಾಡ್ತಿದ್ರಿ? ಅವರೆಲ್ಲ Ramesh Jarkiholi ಬಂದ್ರತ್ತ ಸರ್ಕಾರ ಆಯಿತು. ನಾವು ಎಲ್ಲ ಎಷ್ಟು ಅನುಕೂಲ ಆಗ್ಯದ ಗುರ್ತೈತೆ ನಮ್ಗೆ. ನಾ ಇಡೀ ಬಿಜಾಪುರ, ಇಡೀ ಹಿಂದೂಸ್ತಾನದಾಗ ಮೂರನೇ ಒಳ್ಳೆ ಗಾಳಿ ಇರುವಂಥ ನಗರ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು Ramesh Jarkiholi ಅವರ ಆಪರೇಷನ್.
ಈಗ ನಮ್ಮನ್ನ ಆಪರೇಷನ್ ಮಾಡ್ತಾರತ್ತ. ನಾವು ಇಡೀ ಕರ್ನಾಟಕದಲ್ಲಿ ಏಕ್ದಮ್ ಟಾಪ್ ಮೋಸ್ಟ್ ಡಾಕ್ಟರ್ಗಳಿದ್ದೀವಿ ನಾವು ಆಪರೇಷನ್ ಮಾಡೋರು. ನಮ್ಮನ್ನ ಆಪರೇಷನ್ ಮಾಡಿದ್ರೆ ನಿಮ್ದೆಲ್ಲ ಕಟ್ ಮಾಡಿ ಹೋಗಿತ್ತೀವಿ. ನಿಮ್ಮ ನರನಾಡಿ ಎಲ್ಲದೋ ನಮ್ಗೆ ಗುರ್ತದಾವು. ನಾವು ಎದಕ್ಕೆ ಸುಮ್ಕೋತೀವಿ? ನಮ್ಮ ಹೋರಾಟ ಎದಕ್ಕಿದೆ? ನಾವೆಲ್ಲ ಜನರ ಕಳ್ಕಳಿಗೆ ಹೋಗಿ ಮಾಡ್ತಾ ಇದ್ದೀವಿ ಬಂಧುಗಳೇ, ನೀವೆಲ್ಲ ತಿಳ್ಕೊರಿ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ನಾವು ಏನು ಹೋರಾಟದ ನಾಳೆ ದಿಲ್ಲಿಗೆ ಹೋಗ್ತೀವಿ, ಅಲ್ಲಿ ಮನವಿ ಕೊಡ್ತೀವಿ, ಕೊಟ್ಟು.